ಎಸ್ ವೀಕ್ಷಕರೇ, ನೀವೀಗ ಏನು ಆ, ಈ ಒಂದು ಕ್ರೇಟಾ ಕಾರ್ನ ನೋಡ್ತಾ ಇದ್ದೀರಾ. ಸೊ ಇದರಲ್ಲೇ ಅಡ್ವೊಕೇಟ್ಸ್ ಮತ್ತೆ ಆ, ಒಬ್ರು ವಿಟ್ನೆಸ್ ಏನಿದ್ರು ಅಂದ್ರೆ ಸಾಕ್ಷಿದಾರರು ಮತ್ತು ದೂರುದಾರರು ಆ, ಇದೇ ಒಂದು ಕಾರ್ನಲ್ಲಿ ಇರುವಂಥದ್ದು. ಪೊಲೀಸ್ನವ್ರು ಯಾರು ಕೂಡ ಬಂದು ಸ್ಥಳ ಮಹಜರನ್ನ ಮಾಡ್ತಿರೋದಿಲ್ಲ. ಸೊ ಈಗ ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ. ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ. ಸೊ ಇನ್ನೂ ಸಹ ಇವರೆಲ್ಲರೂ ಕೂಡ ಆ, ಸ್ಥಳ ಮಹಜರ್ಗೋಸ್ಕರ ಪೊಲೀಸರಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ.
ಹೂತಿಟ್ಟ ಹೆಣಗಳನ್ನ ಹೊರತೆಗೆಯೋದಕ್ಕೆ ಖಾಕಿ ನೀಡ್ತಿಲ್ವಾ ಸಹಕಾರ? ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಬಂದಿದ್ದ ಸಾಕ್ಷಿದಾರ. ಒಂದು ಗಂಟೆ ಕಾರಲ್ಲೇ ಕುಳಿತ ಸಾಕ್ಷಿದಾರ ಹಾಗೂ ವಕೀಲರು. ಕೊನೆಗೆ ಕಾದು ಕಾದು ಸ್ಥಳದಿಂದ ಹೊರಟು ಹೋದ ಸಾಕ್ಷಿದಾರ. ಮುಸುಕುದಾರಿ ವ್ಯಕ್ತಿ ಬಂದ್ರೂ ಸ್ಥಳಕ್ಕೆ ಬರಲಿಲ್ವಾ ಪೊಲೀಸರು? ಹೂತಿಟ್ಟ ಶವಗಳನ್ನ ಹೊರತೆಗೆಯೋದಕ್ಕೆ ವಿಳಂಬ ಮಾಡ್ಲಾಗ್ತಾ ಇದೆಯಾ? ಭಾರೀ ಚರ್ಚೆಗೆ ಗ್ರಾಸವಾಗಿರುವ ನಿಗೂಢ ಶವಗಳ ಪತ್ತೆ ಪ್ರಕರಣ. ಧರ್ಮಸ್ಥಳ ಗ್ರಾಮದಲ್ಲಿ ನಾನು ಅನೇಕ ಶವಗಳನ್ನ ನಿಗೂಢವಾಗಿ ಹೂತು ಹಾಕಿದ್ದೇನೆ, ಅದಕ್ಕೆ ಸಂಬಂಧಪಟ್ಟಂತೆ ಆ ಸ್ಥಳಗಳನ್ನ ತೋರಿಸೋದಕ್ಕೆ ನಾನು ಸಿದ್ಧ ಅಂತ ನಿಗೂಢ ವ್ಯಕ್ತಿ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಕೆಲವು ದಿನಗಳ ಹಿಂದೆ ದೂರನ್ನ ಕೊಟ್ಟಿದ್ರು. ಅದರ ಬೆನ್ನಲ್ಲೇ ತಮ್ಮ ವಕೀಲರಾದಂತಹ ಓಜಸ್ವಿ ಗೌಡ ಹಾಗೆ ಸಚಿನ್ ಯಾದವ್ ಜೊತೆಗೆ ಬೆಳ್ತಂಗಡಿ ನ್ಯಾಯಾಲಯಕ್ಕೆ ಹಾಜರಾಗಿ ಸುಮಾರು ಒಂದು ಗಂಟೆ ಇಪ್ಪತ್ತು ನಿಮಿಷಗಳ ಕಾಲ ತಮ್ಮ ಹೇಳಿಕೆಯನ್ನ ಕೂಡ ದಾಖಲಿಸಿದ್ರು. ಅದರ ಬೆನ್ನಲ್ಲೇ ಆದಷ್ಟು ಬೇಗ ಆ ಒಂದು ಸ್ಥಳಗಳನ್ನ ನಾನು ತೋರಿಸ್ತೀನಿ, ಆದಷ್ಟು ಬೇಗ ಅದನ್ನ ತೋರಿಸುವಂತಹ ಕೆಲಸ ಆಗ್ಬೇಕು, ಇಲ್ಲದೆ ಇದ್ರೆ ಸಾಕ್ಷ್ಯಗಳನ್ನ ನಾಶಪಡಿಸುವಂತಹ ಸಾಧ್ಯತೆ ಇದೆ ಅಂತ ಅವ್ರು ಹೇಳಿದ್ರು. ಹಾಗೇನೆ ಅವರ ಪರವಾದಂತಹ ವಕೀಲರು ಕೂಡ ಮನವಿಯನ್ನ ಮಾಡಿದ್ರು, ಆದಷ್ಟು ಬೇಗ ಪೊಲೀಸರು ಆ ಸ್ಥಳಗಳನ್ನ ತೋರಿಸೋದಕ್ಕೆ ಸಾಕ್ಷಿದಾರನಿಗೆ ಸಹಾಯ ಮಾಡಬೇಕು ಅಂತ. ಅದರಂತೆ ಇವತ್ತು ಧರ್ಮಸ್ಥಳ ನೇತ್ರಾವತಿ ಸ್ನಾನಘಟ್ಟದ ಸಮೀಪ ಆ ಸ್ಥಳಗಳನ್ನ ತೋರಿಸೋದಕ್ಕೆ ನಿಗೂಢ ವ್ಯಕ್ತಿ ತಮ್ಮ ಪರವಾದಂತಹ ವಕೀಲರ ಜೊತೆ ಬಂದಿದ್ರು. ಆದ್ರೆ ಆ ವ್ಯಕ್ತಿ ಬಂದಿದ್ದಾರೆ ಅಂತ ಗೊತ್ತಾದ್ರೂ ಕೂಡ ಸ್ಥಳಕ್ಕೆ ಪೊಲೀಸರು ಬಂದಿಲ್ಲ. ಇದು ಸಾಕಷ್ಟು ಅನುಮಾನಗಳನ್ನ ಹುಟ್ಟುಹಾಕಿದೆ. ಹೂತಿಟ್ಟ ಹೆಣಗಳನ್ನ ಹೊರತೆಗೆಯೋದಕ್ಕೆ ಹಾಗಾದ್ರೆ ಪೊಲೀಸರು ಸಹಕಾರ ನೀಡ್ತಾ ಇಲ್ವಾ? ಒಂದು ಗಂಟೆ ಕಾರಲ್ಲೇ ಕಾದು ಕೂತಿದ್ದಾರೆ ಸಾಕ್ಷಿದಾರ ಹಾಗೆ ಅವರ ಪರವಾದಂತಹ ವಕೀಲರು. ಹೀಗಿದ್ರೂ ಕೂಡ ಸ್ಥಳಕ್ಕೆ ಪೊಲೀಸರು ಬಂದಿಲ್ಲ. ಮುಸುಕುದಾರಿ ವ್ಯಕ್ತಿ ಬಂದ್ರೂ ಕೂಡ ಸ್ಥಳಕ್ಕೆ ಯಾಕೆ ಪೊಲೀಸರು ಬಂದಿಲ್ಲ ಅನ್ನೋದು ಅನುಮಾನವನ್ನ ಹುಟ್ಟುಹಾಕಿದೆ. ಹೂತಿಟ್ಟ ಶವಗಳನ್ನ ಯಾಕೆ ಹೊರತೆಗೆಯೋದಕ್ಕೆ ವಿಳಂಬ ಮಾಡ್ಲಾಗ್ತಾ ಇದೆ? ಹೀಗೆ ಹತ್ತಾರು ಪ್ರಶ್ನೆಗಳು ಸಾರ್ವಜನಿಕರನ್ನ ಕಾಡ್ತಾ ಇದೆ. ಭಾರೀ ಚರ್ಚೆಗೆ ಗ್ರಾಸವಾಗಿದೆ ನಿಗೂಢ ಶವಗಳ ಪತ್ತೆ ಪ್ರಕರಣ. ಆದಷ್ಟು ಬೇಗ ಅಲ್ಲಿ ಅಡಗಿರುವಂತಹ ನಿಗೂಢ ರಹಸ್ಯಗಳು ಬಯಲಾಗಬೇಕು ಅಂತ ಜನ ಆಗ್ರಹಿಸ್ತಾ ಇದ್ದಾರೆ. ಹಾಗೇನೇ ಸೌಜನ್ಯ ಸಾವಿಗೆ ನ್ಯಾಯ ಸಿಗುವಂತಹ ಭರವಸೆಯಲ್ಲಿದ್ದಾರೆ. ಹೀಗಿರುವಾಗಲೇ ಇವತ್ತು ಸಾಕ್ಷಿದಾರ ಬಂದಿದ್ರು ಕೂಡ ಪೊಲೀಸರು ಯಾಕೆ ಬಂದಿಲ್ಲ? ಪೊಲೀಸರಿಂದಲೇ ಈ ಒಂದು ರಹಸ್ಯ ಬಯಲಾಗೋದಕ್ಕೆ ಅಡ್ಡಿ ಆಗ್ತಾ ಇದೆಯಾ ಅನ್ನೋ ಅನುಮಾನ ಸಾರ್ವಜನಿಕರನ್ನ ಕಾಡ್ತಾ ಇದೆ.
ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಬಾಡಿಯನ್ನು ಹೊರತೆಗಿತೀನಿ ಅನ್ನುವಂತಹ ವಿಚಾರದಲ್ಲಿ ಹೇಳಿದಂತಹ ವ್ಯಕ್ತಿ ಕಳೆಬರಹವನ್ನು ನ್ಯಾಯಾಲಯಕ್ಕೆ ಕೂಡ ಒಪ್ಪಿಸಿದ್ದಾನೆ. ಸೊ ಆ ಕಳೆಬರಹದ ಮಹಜಾರಿಗೆ ಅಂತ ಹೇಳಿ ಅಡ್ವೊಕೇಟ್ ಮತ್ತು ಸಾಕ್ಷಿದಾರರು ಕೂಡ ಬಂದಿದ್ದಾರೆ. ನೋಡ್ಬೋದು, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಅಲ್ಲಿ ಕಾಯ್ತಾ ಇದ್ದಾರೆ, ಅದೇ ಕಾರಲ್ಲಿ ಕೂಡ ಕಾಯ್ತಾ ಇದ್ದಾರೆ. ರೋಡ್ ಸೈಡ್ ಅಲ್ಲಿ ಕಾರು ಕೂಡ ಇದೆ. ಬಂದು ಅರ್ಧ ಗಂಟೆಯಾದ್ರೂ ಯಾರೂ ಕೂಡ ಪೊಲೀಸರು ಇಲ್ಲಿಗೆ ಬಂದಿಲ್ಲ. ಗೊತ್ತಿಲ್ಲ ಯಾಕೆ ಬಂದಿಲ್ಲ ಅನ್ನುವಂತ ವಿಚಾರದಲ್ಲಿ. ಒಂದು ವೇಳೆ ಇಲ್ಲಿ ಗೊತ್ತಿದೆ ಯಾವ ರೀತಿಯಾಗಿದೆ ಅನ್ನುವಂತ ವಿಚಾರದಲ್ಲಿ, ರೋಡ್ ಸೈಡ್ ಇರುವಂತಹ ಗಾಡಿಗೆ ಏನಾದ್ರೂ ತೊಂದರೆ ಆದ್ರೆ, ಯಾವ ಗಾಡಿ ಆಗೋದು ಬಂದು ಡಿಕ್ಕಿ ಆದ್ರೆ ಏನ್ ಕತೆ?
ಧರ್ಮಸ್ಥಳದಲ್ಲಿ ಬಂದು ನಿಂತಿದ್ದೀವಿ ಅಂತ ಹೇಳಿದ್ರೆ ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಇವತ್ತು ಆ ವ್ಯಕ್ತಿ ಏನು ಮಹಜಾರಿಗೆ ಬಂದಿದ್ದಾನೆ ಅಂತ ಹೇಳಿದ್ರೆ ಒಂದು ಕಳೆಬರಹವನ್ನು ಸದ್ಯದ ಮಟ್ಟಿಗೆ
ಎಸ್ ವೀಕ್ಷಕರೇ, ನೀವೀಗ ಏನು ಈ ಒಂದು ಕ್ರೇಟಾ ಕಾರ್ನ ನೋಡ್ತಾ ಇದ್ದೀರಾ. ಸೊ ಇದರಲ್ಲೇ ಅಡ್ವೊಕೇಟ್ಸ್ ಮತ್ತು ಒಬ್ಬರು ವಿಟ್ನೆಸ್ ಏನಿದ್ರು ಅಂದರೆ ಸಾಕ್ಷಿದಾರರು ಮತ್ತು ದೂರುದಾರರು ಇದೇ ಒಂದು ಕಾರ್ನಲ್ಲಿ ಇರುವಂಥದ್ದು. ಸುಮಾರು ಅರ್ಧ ಗಂಟೆಗಳು ಆಯಿತು ಅಂತಲೇ ಹೇಳ್ಬೋದು. ಸೊ ಇವರೆಲ್ಲರೂ ಕೂಡ ಸ್ಥಳ ಮಹಜರ್ಗೆ ಬಂದು, ಆದರೆ ಇನ್ನೂ ಸಹ ಪೊಲೀಸ್ನವ್ರು ಯಾರು ಕೂಡ ಬಂದು ಸ್ಥಳ ಮಹಜರ್ನ ಮಾಡ್ತಿರೋದಿಲ್ಲ. ಸೊ ಈಗ ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ, ಈಗಲೂ ಕೂಡ ಎಲ್ಲರೂ ವೆಯ್ಟ್ ಮಾಡ್ತಾ ಇದ್ದಾರೆ. ಸೊ ಪೊಲೀಸ್ನವರು ಬಂದು ಸ್ಥಳ ಮಹಜರ್ನ ಮಾಡಿಸ್ತಾರೆ ಅಂತ. ಆ್ಯಂಡ್ ಎಲ್ಲ ಮಾಧ್ಯಮದವರು ಕೂಡ ಇಲ್ಲಿ ಬಂದಿದ್ದಾರೆ.
ನಿಮ್ಗೆಲ್ಲರಿಗೂ ಕೂಡ ಗೊತ್ತಿದೆ, ಧರ್ಮಸ್ಥಳದಲ್ಲಿ ಹೂತು ಹಾಕಿರುವಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಇವತ್ತು ಆ ವ್ಯಕ್ತಿ ಏನು ಮಹಜಾರಿಗೆ ಬಂದಿದ್ದಾನೆ ಅಂತ ಹೇಳಿದ್ರೆ ಒಂದು ಕಳೆಬರಹವನ್ನು ಸದ್ಯದ ಮಟ್ಟಿಗೆ.
ಎಸ್ ವೀಕ್ಷಕರೇ, ನೋಡಿ, ಆಲ್ರೆಡಿ ಒಂದು ಅರ್ಧ ಗಂಟೆ ಆಗಿದೆ. ಸೊ ಇನ್ನೂ ಸಹ ಇವರೆಲ್ಲರೂ ಕೂಡ ಸ್ಥಳ ಮಹಜರ್ಗೋಸ್ಕರ ಪೊಲೀಸರಿಗಾಗಿ ವೆಯ್ಟ್ ಮಾಡ್ತಾ ಇದ್ದಾರೆ. ಎಸ್ ನೋಡ್ಬೋದು ವೀಕ್ಷಕರೇ, ನಾನು ಆಗಲೇ ಹೇಳಿದಾಗೆ ಇದೇ ಒಂದು ಕಾರ್ನಲ್ಲಿ ಅಡ್ವೊಕೇಟ್ಸ್ ಹಾಗೂ ಒಬ್ಬರು ಸಾಕ್ಷಿದಾರ ಅಥವಾ ದೂರುದಾರರು ಏನಿದ್ದಾರೆ, ಸೊ ಇದೇ ಒಂದು ಕಾರ್ನಲ್ಲಿ ವೆಯ್ಟ್ ಮಾಡ್ತಾ ಇದ್ದಾರೆ. ಸುಮಾರು ನಲವತ್ತು ನಿಮಿಷಗಳಾಯಿತು ಅಂತಲೇ ಹೇಳ್ಬೋದು. ಸೊ ಇನ್ನೂ ಸಹ ಪೊಲೀಸ್ನವರು ಬಂದು ಸ್ಥಳವನ್ನು ಮಹಜರ್ ಮಾಡಿಸಿಲ್ಲ. ಆ್ಯಕ್ಚುಲಿ ಹೇಳಬೇಕು ಅಂದರೆ ಪೊಲೀಸ್ನವರು ಮುಂಚೆ ಇರಬೇಕಿತ್ತು ಅಂತ ಅಂದ್ಕೊಳ್ತೀನಿ. ಆದರೆ ಇವರು ಬಂದು ಈಗ ವೇಟ್ ಮಾಡ್ತಾ ಇದ್ದಾರೆ. ಸೊ ನೋಡೋಣ ಇನ್ನು ಎಷ್ಟೊತ್ತು ಆ, ಆಗ್ಬೋದು ಪೊಲೀಸ್ನವರು ಬಂದು ಸ್ಥಳವನ್ನು ಮಹಜರ್ ಮಾಡಿಸೋದಕ್ಕೆ. ಸೊ ಆ ಒಂದು ಸ್ಥಳ ಯಾವುದು ಅನ್ನುವಂಥದ್ದು ಇನ್ನೂ ಕೂಡ ಗೊತ್ತಾಗಿಲ್ಲ. ಈ ಅಕ್ಕಪಕ್ಕ ಕಾಡುಗಳಿದೆ. ಸೊ ಈ ಒಂದು ಕಾಡಿನಲ್ಲೇ ಅವರು ಈ ಒಂದು ಆ, ದೇಹವನ್ನು ಊತಿದ್ದನ್ನು ಹೊರ ತೆಗೆದಿರ್ಬೋದು. ಸೊ ಅವೆಲ್ಲವೂ ಕೂಡ ಈಗ ಪೊಲೀಸರು ಬಂದು ಸ್ಥಳ ಮಹಜರ್ ಮಾಡ್ಸಿದ ಆಗ್ಲೇ ಗೊತ್ತಾಗುವಂಥದ್ದು. ಸೊ ಈ ನಲವತ್ತು ನಿಮಿಷಗಳ ಆಗಿದೆ ಆಲ್ರೆಡಿ. ಸೊ ನಮಗಿಲ್ಲಿ ಡೌಟ್ ಆಗ್ತಾ ಇರುವಂಥದ್ದು ಏನು ಅಂದರೆ, ಸೊ ಇಷ್ಟೊತ್ತು ಆದ್ರೂ ಸಹ ಪೊಲೀಸ್ನವ್ರು ಬಂದಿಲ್ಲ, ಇನ್ನಾದರೂ ಬರ್ತಾರೆ ಅನ್ನುವಂಥದ್ದು. ಸೊ ನೋಡೋಣ, ವೆಯ್ಟ್ ಮಾಡೋಣ. ಸೊ ನೆಕ್ಸ್ಟ್ ಅಪ್ಡೇಟ್ನ ನಾನು ಮತ್ತೊಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ಧನ್ಯವಾದಗಳು.
Demand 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 new Chennai shopping August ಒಂದರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ ನೂರ ತೊಂಬತ್ತೊಂಬತ್ತು ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.